ಇವತ್ತು ಇಲ್ಲಿ ಗಣಪತಿಯ ಮೂರ್ತಿಯನ್ನು, ಗಣಪತಿಯ ವಿಗ್ರಹವನ್ನು ನೀವು ನೋಡಿದ್ರೆ ಬಹಳ ಆಶ್ಚರ್ಯ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಆ ಮೂರ್ತಿಯ ಸ್ವರೂಪವೇ ಒಂದು ಆಶ್ಚರ್ಯ. ದೇವರು ದೊಡ್ಡ ದೇಹದವರಂತೆ, ಗಣಪತಿಗೆ ದೊಡ್ಡ ದೇಹ ನೋಡ್ಬೋದು ನೀವು, ದೊಡ್ಡ ದೇಹ. ಆದ್ರೆ ಅವರ ವಾಹನ ಇಲಿ, ಸಣ್ಣ ಇಲಿ. ಸೊ ದೊಡ್ಡ ದೇಹದವರು ಒಂದು ಸಣ್ಣ ಇಲಿಯ ಮೇಲೆ ತಿರುಗ್ತಾರೆ ಅಂತ ಹೇಳ್ತಾರೆ. ಇದೆಲ್ಲ ಸಾಧ್ಯನಾ ಅಂತ ನಮ್ಗೆ ಪ್ರಶ್ನೆ ಬರ್ತದೆ, ಯಾಕಂದ್ರೆ ಅದೆಲ್ಲ ಅಸಾಧ್ಯ ಅಂತ ಆಗ್ತದೆ. ಅದೇ ರೀತಿ ದೇವರ ದೇಹ ಮನುಷ್ಯನದ್ದಂತೆ, ಆದ್ರೆ ಶಿರ ಏನಿದೆ ಅದು ಆನೆದ್ದಂತೆ. ಇದನ್ನು ನಿಜವಾಗಿ ನೀವು ಕೂತು ಪುನಃ ಯೋಚನೆ ಮಾಡಿದ್ರೆ ಇದು ಸಾಧ್ಯನಾ ಅಂತ ಹೇಳುವ ಪ್ರಶ್ನೆ ನಮ್ಗೆ ಪುನಃ ಬರ್ತದೆ. ಕತೆಗಳು ಕೇಳ್ತಾ ಹೋದ್ರೆ ತುಂಬಾ ಕತೆಗಳಿದೆ. ದೇವರ ಹೊಟ್ಟೆ ದೊಡ್ಡದಾತ ಆಗ್ತಾ ಹೋಯ್ತಂತೆ, ಹಾಗಾಗಿ ಅಲ್ಲೇ ಇರುವ ಒಂದು ಹಾವನ್ನು ತೆಗೆದು ಅವರು ಹೊಟ್ಟೆಗೆ ಕಟ್ಟಿದ್ರಂತೆ, ಹೊಟ್ಟೆ ಓಡಿಬಾರ್ದು ಅಂತ ಹೇಳಿ. ಇದನ್ನು ನಾವೆಲ್ಲರೂ ಯೋಚನೆ ಮಾಡಿದ್ರೆ ಬಹಳ ಕಷ್ಟ, ಇದೆಲ್ಲ ಅಸಾಧ್ಯ ಅಂತ ಆಗ್ತದೆ. ಆದ್ರೆ ಇದು ಯಾಕೆ ಹಾಗೆ ಇದೆ ಅಂತ ಹೇಳಿದ್ರೆ ನಮ್ಮೆಲ್ರಿಗೂ ತಿಳಿಸ್ಲಿಕ್ಕೆ ಅಸಾಧ್ಯವಾದದ್ದನ್ನು ಸಾಧ್ಯ ಅಂತ ಹೇಳಿ ತೋರಿಸುವ ದೇವರು ಯಾರಿದ್ದಾರೆ ಅಂತ ಹೇಳಿದ್ರೆ ಅದು ಗಣಪತಿ ದೇವರು, ಅದು ವಿನಾಯಕ ದೇವರು. ಹಾಗಾಗಿ ನಮ್ಮ ಜೀವನದಲ್ಲೂ ಅನೇಕ ಕೆಲಸಗಳನ್ನು ಮಾಡುವಾಗ, ಅನೇಕ ಯೋಚನೆಗಳನ್ನು ಮಾಡುವಾಗ ನಮ್ಗೆ ಇಲ್ಲಪ್ಪ ಇದು ಅಸಾಧ್ಯ ಅಂತ ಆಗ್ತಾರೆ. ಬಹುಶಃ ಇಲ್ಲಿ ಸುಮಾರು ವಿದ್ಯಾರ್ಥಿಗಳು ಬಂದಿದ್ದಾರೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಮಾರ್ಕನ್ನು ತೆಗಿಬೇಕು, ಒಳ್ಳೆಯ ರ್ಯಾಂಕನ್ನು ತೆಗಿಬೇಕು ಅಂತ ಹೇಳುವಾಗ ಮೊದಲಿಗೆ ಇಲ್ಲಪ್ಪ ಅದು ಅಸಾಧ್ಯ, ಯಾಕೆಂತ ಹೇಳಿದ್ರೆ ನನ್ನ ಕ್ಲಾಸ್ನಲ್ಲೇ ಒಳ್ಳೆ ಓದುವವರಿದ್ದಾರೆ, ಒಳ್ಳೆ ಮಾರ್ಕ್ ತೆಗೆಯುವವರಿದ್ದಾರೆ, ಅವನನ್ನು ಬೀಟ್ ಮಾಡೋದು ಅಸಾಧ್ಯ ನನಗೆ ಅಂತ ಆಗ್ತದೆ. ನಮ್ಗೆ ಜೀವನದಲ್ಲಿ ಎಷ್ಟೋ ಕೆಲಸಕ್ಕೆ ಹೋಗುವಾಗ ಇಲ್ಲಪ್ಪ ಇದೆಲ್ಲ ಸುಮ್ಮನೆ, ಇದೆಲ್ಲ ಅಸಾಧ್ಯ ಅಂತ ಆಗ್ತದೆ. ಆದ್ರೆ ಅಸಾಧ್ಯವಾದದ್ದು ಸಾಧ್ಯ ಅಂತ ನಮ್ಗೆ ಪ್ರೇರಣೆ ಕೊಡುವವರು ಇದೆಲ್ಲ ಏನಿದ್ರು ಇದು ವಿನಾಯಕ, ಇದು ಗಣೇಶ. ಹಾಗಾಗಿ ಈ ದೇವರಿಗೆ ಪ್ರಾರ್ಥನೆ ಮಾಡಿ ನಾವು ಯಾವುದೇ ಕೆಲಸವನ್ನು ತಗೊಂಡ್ರೆ ಖಂಡಿತವಾಗಿಯೂ ನಾವು ಪ್ರಾರ್ಥನೆ ಮಾಡಿದಂತಹ, ನಾವು ಯೋಚಿಸಿದಂತಹ ಕೆಲಸ ನೆರವೇರ್ತದೆ ಅಂತ. ಹಾಗಾಗಿ ಯಾವುದೇ ಕೆಲಸ ಮಾಡುವ ಮುಂಚೆ, ಯಾವುದೇ ಶುಭ ಕಾರ್ಯ ಮಾಡುವ ಮುಂಚೆ ನಾವು ದೇವರಿಗೆ ಪ್ರಾರ್ಥನೆ ಮಾಡಿ ಕೆಲಸವನ್ನು ಶುರು ಮಾಡ್ತೇವೆ. ನಿನ್ನೆ ಒಂದು ಆರ್ಟಿಕಲ್ ಅನ್ನು ಓದ್ತಾ ಇದ್ದೆ. ನಿನ್ನೆ ಒಂದು ಕಾರ್ಯಕ್ರಮದಲ್ಲೂ ನಾನು ಇದರ ಬಗ್ಗೆ ಮಾತಾಡಿದೆ. ಈ ಗಣೇಶ ಚತುರ್ಥಿ ಹಬ್ಬ ಏನಿದೆ, ಈ ಹಬ್ಬದಿಂದ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಏನು ಪರಿಣಾಮ ಬೀಳ್ತದೆ ಅಂತ ಹೇಳುವ ಬಹಳ ಒಳ್ಳೆಯ ಒಂದು ಆರ್ಟಿಕಲ್ ಅನ್ನು ಒಬ್ರು ಬರ್ದಿದ್ರು. ಅದರಲ್ಲಿ ಅವರು ಬರ್ದಿದ್ರು, ಈ ಗಣೇಶ್ ಚತುರ್ಥಿ ಹಬ್ಬದ 10 ದಿನ, ಖಾಲಿ 10 ದಿನ ಮುಂಬೈಯಂತಹ ಒಂದು ಪೇಟೆಯಲ್ಲಿ ಸಾಧಾರಣ 1 ಲಕ್ಷ ಕೋಟಿಯಷ್ಟು ವ್ಯವಹಾರ ನಡೀತದೆ ಅಂತ ಹೇಳಿ ಅವರು ಬರ್ದಿದ್ರು. ಎಷ್ಟು ದೊಡ್ಡ ಸಂಖ್ಯೆ ಇದು, ಎಷ್ಟು ದೊಡ್ಡ ವ್ಯವಹಾರ.
ನಂತರ ಈ 1 ಲಕ್ಷ ಕೋಟಿ ಎಷ್ಟು ದೊಡ್ಡದು ಅಂತ ನಮ್ಗೆ ಅಂದಾಜು ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಇದೆಲ್ಲ ಬಹಳ ದೊಡ್ಡ ಸಂಖ್ಯೆ, ನಮ್ಗೆ ಏನು ಗೊತ್ತಿಲ್ಲ. ಅದರ ಅರ್ಥ ಮಾಡ್ಕೊಳ್ಳಿಕ್ಕೆ ಅಂತ ಒಂದು ಎಕ್ಸಾಂಪಲ್ ಅನ್ನು ಕೂಡ ಕೊಟ್ಟಿದ್ರು. ಈ IPL match ಅಂತ ಹೇಳಿದ್ರೆ ನಮ್ಗೆ ಕೂಡಲೇ ಅರ್ಥ ಆಗ್ತದೆ. IPL match ಒಂದು 2 ತಿಂಗಳು ನಡೀತದೆ ಅಂತ, 2 ತಿಂಗಳು ಇಡೀ ರಾತ್ರಿ ನಡೀತದೆ, 2 ತಿಂಗಳು 2-3 ಗಂಟೆಗಳ ಕಾಲ ಪ್ರತಿದಿನ ನಡೀತದೆ. ಅದಕ್ಕೆ ಸ್ಪಾನ್ಸರ್ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಕಂಪನಿಯವರು ಬಂದು ಸ್ಪಾನ್ಸರ್ ಮಾಡ್ತಾರೆ, ಕೋಟಿಗಟ್ಟಲೆ ಜನ ಅದನ್ನು ನೋಡ್ತಾರೆ. ಆದ್ರೆ ಆ ಇಡೀ 2 ತಿಂಗಳಲ್ಲಿ ಜನರೇಟ್ ಆಗುವ ರೆವೆನ್ಯೂ ಏನಿದೆ ಇದು ಬರೀ 15,000 ಕೋಟಿ ಅಂತೆ. ಸೊ ನಾವೆಲ್ಲರೂ ಕಂಪೇರ್ ಮಾಡಿದ್ರೆ 2 ತಿಂಗಳಲ್ಲಿ 15,000 ಕೋಟಿ ಆದ್ರೆ ಗಣೇಶ ಚತುರ್ಥಿ ಹಬ್ಬ ಮುಂಬೈ ಅಂತ ಒಂದು ಪೇಟೆಯಲ್ಲಿ 1 ಲಕ್ಷ ಕೋಟಿಯಷ್ಟು ರೆವೆನ್ಯೂ ಜನರೇಟ್ ಆಗ್ತದೆ. ಇಡೀ ದೇಶದಲ್ಲಿ ಎಷ್ಟು ಗಣಪತಿಯ ಮೂರ್ತಿ ಮಾಡ್ತಾರೆ ಅಂತ ಅವರು ಬರ್ದಿದ್ರು. ನಮ್ಮ ದೇಶದಲ್ಲಿ 20 ಕೋಟಿಯಷ್ಟು ಗಣೇಶನ ಮೂರ್ತಿಗಳನ್ನು ಜನ ಕೊಂಡ್ಕೊಳ್ತಾರೆ ಅಂತೆ. ಸೊ ನಾವೆಲ್ಲರೂ ಒಂದು ಯೋಚನೆ ಮಾಡುವ, ಒಂದು ಗಣಪತಿಗೆ ಕನಿಷ್ಠ 100 ರೂಪಾಯಿ ಅಂತ ಜನ ಪೇ ಮಾಡಿದ್ರು ಕೂಡ ಅದು 2,000 ಕೋಟಿ ಆಗ್ತದೆ, ಅಷ್ಟು ದೊಡ್ಡ ಮೊತ್ತ ಆಗ್ತದೆ. ಸೊ ನಾವೆಲ್ಲರೂ ಆಲೋಚನೆ ಮಾಡಬೇಕು, ಈ ಒಂದು ಗಣೇಶನ ಹಬ್ಬದಿಂದ ನಮ್ಮ ದೇಶಕ್ಕೆ ಎಷ್ಟು ಸಹಾಯ ಆಗ್ತದೆ, ನಮ್ಮ ಆರ್ಥಿಕತೆ ಎಷ್ಟು ಗಟ್ಟಿ ಆಗ್ತದೆ ಅಂತ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನಮ್ಮ ಸುತ್ತಮುತ್ತಲಿನ ದೇಶ ಇರ್ಬೋದು ಅಥವಾ ವೆಸ್ಟರ್ನ್ ದೇಶಗಳಿರ್ಬೋದು, ಅಮೆರಿಕ ಇರ್ಬೋದು, UK ಇರ್ಬೋದು, ಎಲ್ಲರೂ ಈಗ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ ರಿಸೆಷನ್. ರಿಸೆಷನ್ ಅಂದ್ರೆ ಏನು? ಜನರಿಗೆ ತಗೊಳ್ಳುವ ಶಕ್ತಿ ಇಲ್ಲ, ಅದನ್ನು ಜನರಿಗೆ ಅಗತ್ಯತೆಗಳನ್ನು ಪರ್ಚೇಸ್ ಮಾಡುವ ಶಕ್ತಿ ಇಲ್ಲ, ಬಹಳ ಕಷ್ಟದಲ್ಲಿದ್ದಾರೆ ಅಂತ ಹೇಳುವ ಒಂದು ಸುದ್ದಿ ಎಲ್ಲ ಕಡೆ ಇದೆ. ಕೆಲಸ ಇಲ್ಲ, ಜನರಿಗೆ ಕೆಲಸ ಇಲ್ಲ, ಯಾಕೆಂದ್ರೆ ರಿಸೆಷನ್. ಇಂಥ ಸಂದರ್ಭದಲ್ಲಿ ನಮ್ಮ ದೇಶದ ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಹಬ್ಬಗಳನ್ನು ಆಚರಿಸ್ತಾ ಬಹಳ ಖುಷಿ ಖುಷಿಯಾಗಿ ಇವತ್ತು ವಾಸ ಮಾಡ್ತಿದ್ದೇವೆ, ದಿನ ಕಳೀತಾ ಇದ್ದೇವೆ. ಇದೆಲ್ಲದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ನಿರಂತರವಾಗಿ ದೇವರ ಸ್ಮರಣೆ ಆಗ್ತದೆ, ಹಬ್ಬಗಳು ಬರ್ತದೆ. ಈಗ ಗಣೇಶ ಚತುರ್ಥಿ, ಮೊನ್ನೆ ನಾಗರ ಪಂಚಮಿ, ಇನ್ನೊಂದು ಸ್ವಲ್ಪ ದಿನದಲ್ಲಿ ನವರಾತ್ರಿ ಹಬ್ಬ ಶುರು ಆಗ್ತದೆ, ನಂತರ ದೀಪಾವಳಿ ಹಬ್ಬ ಶುರು ಆಗ್ತದೆ. ಇಂಥ ಹಬ್ಬಗಳು ಬರೋದ್ರಿಂದ, ಇಂಥ ವಿಚಾರಗಳು ನಮ್ಮ ದೇಶದಲ್ಲಿ ಇರೋದ್ರಿಂದ ನಮ್ಮ ದೇಶ ಯಾವಾಗಲೂ ಕೆಳಗೆ ಹೋಗ್ಲಿಕ್ಕೆ ದೇವರು ಬಿಡೋದಿಲ್ಲ. ದೇವರ ಆಶೀರ್ವಾದ ಖಂಡಿತವಾಗಿಯೂ ನಮ್ಮ ಮೇಲೆ ಇರ್ತದೆ. ಜನ ಅವಾಗವಾಗ ದೇವರ ಪ್ರಾರ್ಥನೆ ಮಾಡೋದ್ರಿಂದ ಇವತ್ತು ಇಂಥ ಸಂದರ್ಭದಲ್ಲೂ ಕೂಡ ನಾವು ಭದ್ರವಾಗಿ ನಿಲ್ಲಿಕ್ಕೆ ಸಾಧ್ಯವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಹಬ್ಬಗಳು, ನಮ್ಮ ನಂಬಿಕೆಗಳು ಮತ್ತು ನಮ್ಮ ಧರ್ಮಗಳು. ಹಾಗಾಗಿ ಈ ಎಲ್ಲ ನಮ್ಮ ನಂಬಿಕೆ, ಆಚಾರ, ಧರ್ಮ ಇದೆಲ್ಲವನ್ನು ಶಿಸ್ತಿನಿಂದ ಪಾಲಿಸೋಣ. ಈಗ ಅನೇಕ ನಾವು ವೆಸ್ಟರ್ನ್ ಥಾಟಿಗೆ ಬೀಳ್ತೇವೆ, ಇದೆಲ್ಲ ಸುಳ್ಳು, ಇದೆಲ್ಲ ಅಗತ್ಯ ಇಲ್ಲ, ಇದೆಲ್ಲ ನಿಜಾನ ಅಂತ ಹೇಳುವ. ಆದ್ರೆ ಅದರ ಯೋಚನೆ ಬೇಡ, ಇದು ಖಂಡಿತವಾಗಿಯೂ ನಿಜ. ಯಾಕೆಂತ ಹೇಳಿದ್ರೆ ನಾವು ಅನುಭವಿಸ್ತೇವೆ. ಹಾಗಾಗಿ ನಾವು ನಮ್ಮ ಧರ್ಮವನ್ನು ಪಾಲಿಸೋಣ. ನಿನ್ನೆ ಒಬ್ರು ಹೇಳ್ತಿದ್ರು ಧರ್ಮದ ಉದಾಹರಣೆ ಹೇಗೆ ಕೊಡಬೇಕು ಅಂತ ಹೇಳಿ. ಧರ್ಮದ ಉದಾಹರಣೆ ಹೇಗೆ ಅಂತ ಹೇಳಿದ್ರೆ, ಯಾವುದೇ ಒಂದು ತಪ್ಪು ಮಾಡಿದ್ರೆ ತಪ್ಪು ಮಾಡಿದ ನಂತರ ಪೊಲೀಸರು ಬರ್ತಾರೆ ಅಂತೆ. ಒಬ್ಬ ಕಳ್ಳತನ ಮಾಡಿದ್ರೆ ಕಳ್ಳತನ ಮಾಡಿದ ನಂತರ ಪೊಲೀಸರು ಬರ್ತಾರೆ ಅಂತೆ, ಬಂದು ಏನಾಯ್ತು ಏನು ಅಂತ ಹೇಳ್ತಾರೆ ಅಂತೆ. ಆದ್ರೆ ಕಳ್ಳತನ ಮಾಡುವ ಮುಂಚೆ, ತಪ್ಪು ಮಾಡುವ ಮುಂಚೆ ನೀನು ಮಾಡ್ತಿರೋದು ತಪ್ಪು, ಹೀಗೆ ಮಾಡಬೇಡ, ನೀನು ಸುಳ್ಳು ಹೇಳಬೇಡ, ಇನ್ನೊಬ್ರನ್ನು ದ್ವೇಷಿಸಬೇಡ, ಇನ್ನೊಬ್ರಿಗೆ ಹಿಂಸೆ ಕೊಡಬೇಡ ಅಂತ ಏನು ಹೇಳ್ತದೆ, ಇದು ನಮ್ಮ ಧರ್ಮ, ಇದು ನಮ್ಮ ಧರ್ಮದಲ್ಲಿ ಹೇಳೋದು. ಹಾಗಾಗಿ ನಾವೆಲ್ಲರೂ ಧರ್ಮವನ್ನು ಪಾಲಿಸಿದ್ರೆ ನಮ್ಗೆ ಯಾವ ತೊಂದರೆನೂ ಬರ್ಲಿಕ್ಕೆ ಸಾಧ್ಯ ಇಲ್ಲ, ದೇಶಕ್ಕೆ ಯಾವ ತೊಂದರೆನೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ವಿಶ್ವ ಹಿಂದೂ ಪರಿಷತ್ನವರು ಇಂದಬೆಟ್ಟು ಮತ್ತೆ ನಾವೂರದವರು ಬಹಳ ಒಳ್ಳೆಯ ರೀತಿಯಲ್ಲಿ ಗಣೇಶ ಚತುರ್ಥಿ ಹಬ್ಬವನ್ನು ಆಚರಿಸ್ತಿದ್ದಾರೆ. 25 ವರ್ಷಗಳಾಗಿದೆ ಅಂತ ಹೇಳಿದ್ರೆ, ಹಾಗಾಗಿ 25 ವರ್ಷ ಇಲ್ಲಿಯ ಜನರಿಗೆ ಒಂದು ದೇವರ ಅನುಗ್ರಹ ಗಣೇಶ ಚತುರ್ಥಿಯಿಂದ ನೀಡ್ತಾ ಬಂದಿದ್ದಾರೆ. ಹಾಗಾಗಿ ಎಲ್ರಿಗೂ ವಿಶೇಷವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಪ್ರದೀಪ್ ನಾವೂರ ಸರ್ ಅಂತ ಹೇಳಿದ್ರೆ ನಮ್ಗೆ ಬಹಳ ಪ್ರೀತಿ. ಅವರು ಏನೇ ಹೇಳಿದ್ರೆ ಇಲ್ಲ ಅಂತ ಹೇಳುವ ಹಕ್ಕು ನಮ್ಗಿಲ್ಲ, ಅಷ್ಟು ಪ್ರೀತಿ ಅವರ ಮೇಲೆ. ಹಾಗಾಗಿ ಅವರು ಕರೆದ್ರು ಅಂತ ಹೇಳಿ ನಾನು, ಅಂದ್ರೆ ಬೇರೆ ಕಾರ್ಯಕ್ರಮ ಇತ್ತು, ಹಾಗಾಗಿ ಆದ್ರೂ ಅವರು ಕರೆದಾಗ ಇಲ್ಲ ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ ಇಲ್ಲಿಗೆ ಬಂದೆ. ಆದ್ರೆ ಇಲ್ಲಿಗೆ ಬಂದು ನನ್ಗೆ ಬಹಳ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ಒಳಗೆ ಹೋದಾಗ ಹೊರಗೆ ಹೋಗ್ಲಿಕ್ಕೆ ಮನ್ಸಾಗುದಿಲ್ಲ, ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಳ್ಳೋಣ ಅಂತ ಆಗ್ತದೆ. ಹಿಂದಿನ ಸುತ್ತಮುತ್ತಲಿನ ಪರಿಸರ ನೋಡಿದ್ರೆ ಬಹಳ ಚೆನ್ನಾಗಿದೆ. ಖಂಡಿತವಾಗಿಯೂ ಇದು ದೇವರ ಸೃಷ್ಟಿ ಅಂತ ಹೇಳಿ ನಮ್ಗೆ ಅನುಭವ ಆಗ್ತದೆ. ಹಾಗಾಗಿ ನನ್ಗೆ ಬಂದದ್ದು ಬಹಳ ಖುಷಿ ಆಯ್ತು. ಪ್ರದೀಪ್ ಸರಿಗೆ ಪುನೊಮ್ಮೆ ಧನ್ಯವಾದ ಹೇಳ್ಬೇಕು, ನೀವು ಹೇಳಿದ್ರಿಂದ ಬರುವ ಹಾಗೆ ಆಯ್ತು. ಇನ್ನೊಮ್ಮೆ ಖಂಡಿತ ಬರ್ತೇನೆ ಸರ್ ಅಂತ ಜಾಗ ಉಂಟು ಇದು. ಹಾಗಾಗಿ ಎಲ್ರಿಗೂ ಪುನೊಮ್ಮೆ ಗಣೇಶ ಚತುರ್ಥಿಯ ಅಭಿನಂದನೆಗಳನ್ನು ಹೇಳ್ತಾ, ನನ್ಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಒಂದು ಸ್ವಲ್ಪ ಬೇಗ ತೆರಳಬೇಕಾಗ್ತದೆ. ಹಾಗಾಗಿ ಎಲ್ಲರ ಕ್ಷಮೆಯನ್ನು ಕೇಳ್ತಾ ಪುನೊಮ್ಮೆ ಎಲ್ರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ.
Shri Dharmasthala Manjunatheshwara multi speciality ಆಸ್ಪತ್ರೆ, Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.